ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ಕಾರ.
ಗೋಮರ್ಸಿ ಅಂತ ಸರ್, KRS ಪಾರ್ಟಿಯಿಂದ ರಾಜ್ಯಾಧ್ಯಕ್ಷ, ಯುವ ಘಟಕ.
ಸರ್ ಹೇಳ್ರಿ ಸರ್.
RI sir ಅಲ್ವಾ ಸರ್?
ಹೌದು ಸರ್.
ಯಾವುದು ಇಲ್ಲ, ಯಾವುದು ಇದು ನಿಮ್ಮದು?
ಸಾಲಗುಂದ ಸರ್.
ಸಾಲ್ಗುಂದಲ್ವಾ?
ಹ್ಞೂ.
ಹಾಂ ಸರ್, ಈಗ ಬೂದಿಹಾಳ್ ಕ್ಯಾಂಪಲ್ಲಿ ಒಂದು ಕೆರೆ ತೋಡ್ಸಕತ್ತಾರಂತ.
ಹೌದು ಸರ್, ಮೊನ್ನೆ ಬಂದ್ ಮಾಡಿಸಿ ಬಂದಿದ್ರಿ, ಮತ್ತೇನೋ ಚಾಲು ಮಾಡ್ಯಾರ ಅಂತ ಹೇಳಿದ್ರಿ ಇವತ್ತು.
ಹಾಂ.
ಆ ಕುಲ್ಕರ್ಣಿಗೆ ಹೇಳೇನ್ರಿ ಹೋಗಂತ.
ಈಗ ಯಾಕಂತಂದ್ರೆ ಈಗ ನಾವು ಸಾಮಾನ್ಯವಾಗಿ ನೀವು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತಾಡಿದ ಮೇಲೆ ಅಲ್ಲಿಗೆ ಹೋಗೋಣ ಅಂತ. ಈಗ ನಮ್ಮ ಹುಡುಗ ಅಯ್ಯಪ್ಪ ಮೇಟಿ ನಿಮ್ಗೆ ಮಾತಾಡಿರ್ತಾನೆ ಮೇ ಬಿ.
ಹೌದೌದು, ಮೊನ್ನೆ ಮಾತಾಡ್ಯಾನ ಸರ್.
ಮಾತಾಡಿದ್ರಲ್ಲ?
ಮಾತಾಡಿದ್ ಸರ್, ಮೊನ್ನೆ ಹೋಗಿದ್ದೀರಿ, ಹೋಗಿ ಬಂದ್ ಮಾಡಿಸಿ ಬಂದೀವಿ ಸರ್.
ಹಾಂ.
ಅದೇ ನಿನ್ನೇನು ಮಳೆ ಬಂದ ಚಾಲು ಮಾಡಿಲ್ಲ ಅಂತೇಳಿ ಬಿಟ್ರ, ಇವತ್ತು ಮಳೆ ಬಂದಿಲ್ಲ. ಆ ಕುಲ್ಕರ್ಣಿಗೆ ಹೇಳೀನಿ ಸರ್, ಹೋಗಿ ಬಂದ್ ಮಾಡಿಸ್ಬಿಡಂತ ಹೇಳಿ.
ಅವರು ಕುಲಕರ್ಣಿ ಅವರು ಇವರು ಆಗಲ್ಲ ಸರ್. ಯಾಕಂತಂದ್ರೆ ಅಲ್ಲಿ ಅವ್ರು ಹೇಳ್ತಾರಂತೆ, ಎಲ್ಲ ಸಂಬಂಧಪಟ್ಟವ್ರಿಗೆ ಏನೇನ್ ಮಾಡ್ಬೇಕೆಲ್ಲ ವ್ಯವಸ್ಥೆ ಮಾಡಿವಲ್ಲ, ನೀನ್ ಯಾರು ಮತ್ತೆ ಅಂತ ಕೇಳಕತ್ತಾರಂತ.
ಹ್ಮ್ ಹ್ಮ್
ಅದು ಅವ್ರು ಏನಾನ ಬಾಯಿ ಬಿಟ್ರಪ್ಪ ಅಂದ್ರೆ ನಿಮಗೆ ಕೊಟ್ಟಿದಾರ ಅಂತ ಏನೇನೋ ಹೇಳ್ತಾ ಇದಾರೆ. ಅದು ಸತ್ಯನೋ ಸುಳ್ಳೋ ಗೊತ್ತಿಲ್ಲ ನಮ್ಗೆ.
ಹ್ಮ್
ಆದ್ರೆ ಅವ್ರು ಏನಾನ ಬಾಯಿ ಬಿಟ್ಟು ಈ ತರ ನಿಮ್ದು ಏನಪ್ಪ ಅಂತ ನೀವು ಸಸ್ಪೆಂಡ್ ಆಗ್ಬೇಕಾಗತ್ತೆ. ಇದು ನಿಮ್ಗೆ ಗಮನಕ್ಕಿರ್ಲಿ ಒಂದು.
ಹ್ಮ್
ಈಗ ನಾವು ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ಏನಾದ್ರು ನಿಮ್ಮ ಮೇಲೆ ಅಪವಾದ ಮಾಡಿದ್ರಪ್ಪ ಅಂತಂದ್ರೆ ನೀವು ಅಧಿಕಾರ ಲೋಪದಲ್ಲಿ ನಿರ್ವಹಿಸಿದ್ರಿ, ಕರ್ತವ್ಯ ನಿರ್ವಹಿಸಿದ್ರಿ ಅಂತೇಳಿ, ಆಮೇಲೆ ನೀವು ಅನುಕೂಲ ಆಗಿದ್ದೀರಿ, ಮತ್ತೆ ಅವರಿಗೆ ಆ ಥರ ವ್ಯವಸ್ಥೆ ಭ್ರಷ್ಟಾಚಾರ ಯಾವ್ದು
ಹ್ಮ್ ಹ್ಮ್.
ಏನು ತೋಡಕತ್ತಾರಲ್ಲ, ಕೆರೆ ತೋಡ್ಲಕತ್ತಾರಲ್ಲ, ಅದಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ರಿ ಅಂತೇಳಿ ನಿಮ್ಮ ಮೇಲೆ ಸಾಬೀತಾದ್ರಪ್ಪ ಅಂದ್ರೆ ನೀವು ಮನೆಗೆ ಹೋಗ್ತೀರಿ.
ಹೌದೌದು. ಹ್ಮ್
ಹಾಗಾಗಿ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತಾ ಇದೀವಿ, ದಯವಿಟ್ಟು ಆ ಕಾಮಗಾರಿಯನ್ನ, ಕೆರೆ ಕಾಮಗಾರಿಯನ್ನ ನಿಲ್ಲಿಸಿ. ಇಲ್ಲ ನಾವು ಹೇಳ್ತಾ ಇದೀವಿ, ಅವ್ರು ಅದನ್ನೇ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ನೀವು ಅನ್ಸಿದ್ರಪ್ಪ ಅಂತಂದ್ರೆ, ಇಲ್ಲ ನಮ್ಮಿಂದ ತಡೆಯಕ್ ಆಗ್ತಾ ಇಲ್ಲ ಸರ್, ನಾವೆಲ್ಲ ರೀತಿಯಂತ ಏನು ಅಧಿಕಾರವನ್ನ ಚಲಾಯಿಸಿದ್ರು ಕೂಡ ಅವ್ರು ನಮ್ಗೆ ಸಹಕಾರ ಕೊಡ್ತಾ ಇಲ್ಲ ಅಂತಂದಾದ್ರೆ ನಾವು ಮೇಲಧಿಕಾರಿಗಳ ಗಮನಕ್ಕೆ.
ಹ್ಮ್. ಸರ, ನಾನ್ ರಾಯಚೂರಿಗೆ ಮಾತಾಡೀನ್ರಿ, ನಾಳೆ ಬರ್ತವ ಅಂತ ಹೇಳ್ಯಾರ್ರಿ.
ಹಾ.
ಅವ್ರ ತೆರೆ ತೆಗಿಲಿ ಬಿಡ್ಲಿ, ಆ ಕೆರೆ ಮೇಲೆ FIR ಮಾಡಿಸ್ತೇವೆ ಸರ್.
ಅಷ್ಟ್ ಮಾಡ್ತೀರಾ?
ಹ್ಞೂ, ಸುಮ್ನೆ ಈಗ ಹೋಗ್ಬೇಕು, ಬಂದ್ ಮಾಡ್ಬೇಕು, ನಾವ್ ಬರ್ಬೇಕು, ಮತ್ತೆ ಚಾಲು ಮಾಡ್ಬೇಕು, ಇವೆಲ್ಲ ಬೇಡ ಸರ.
ಹ್ಮ್.
ಆ ಮೂರು ಕೆರೆದು ಸರ್, ಮೊನ್ನೆ ನೋಡಿ ಬಂದ್ರಿ, ಮೂರು ಕೆರೆ ಮೇಲೆ FIR ಆಗ್ಬೇಕು ಸರ್.
ಹೌದು. ಹಾ.
ಸುಮ್ನೆ ಆ ಮೈನ್ಸ್ನವ್ರು ಬರ್ಬೇಕು ಸರ್, ಅವ್ರ ಜೊತೆ ಮಾತಾಡೀನಿ ಸರ್.
ಹ್ಮ್. ಹ್ಮ್.
ಅವ್ರ ಮೇಡಮ್ ಫೋನ್ ಎತ್ತಿಲ್ಲ, ಅವ್ರ ಅಸಿಸ್ಟೆಂಟ್ ಕೂಡ ಮಾತಾಡೀನ್ರಿ, ಮತ್ತೆ ಮಾತಾಡ್ತೇನ್ರಿ. ಇವತ್ತು ಸಂಡೇ ಎಲ್ಲ, ಅದಕ್ಕೆ ಅವ್ರಿಗೆ ಮಾತಾಡಿಲ್ರಿ.
ಹ್ಮ್.
ನಾಳೆ ಬೆಳಗ್ಗೆ ಮಾತಾಡಿ ಅವ್ರನ್ನ ಕರೆಸಿ FIR ಮಾಡಿಸ್ತ ಸರ್. ಸುಮ್ನೆ ಹೋಗ್ಬೇಕು, ಬಂದ್ ಮಾಡ್ಬೇಕು, ಮತ್ತೆ ಬರ್ಬೇಕು, ಮತ್ತೆ ಚಾಲು ಮಾಡ್ಬೇಕು, ಅದಕ್ಕೆ ಹಿಂಗಾಗೈತೆ ಸರ್.
ಹೌದಲ್ಲ?
ಅದು ಸಂಡೇ ಐತ್ರಿ, ಅದಕ್ಕೆ ನಾವು ಅವ್ರಿಗೆ ಮಾಡ್ಲಾರ್ದಂಗ ಫೈನ್ಸ್ ಅವ್ರು ಬಂದ್ಬಿಟ್ರೆ ನಾವು FIR ಮಾಡ್ಸೋದೇ ಒಳ್ಳೇದು ಸರ್.
ಹ್ಮ್. ಅದೇ ಮಾಡಿಸಿ. ಇಲ್ಲ ನಿಮ್ ಕಡೆ ಆಗಿಲ್ಲ ಅಂತ ಹೇಳಿದ್ರೆ ನಮಗೆ ಮತ್ತೆ ಮುಂದ್ ದೊಡ್ಡಂತಕ್ಕೆ ಹೋಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ.
Okay sir, okay sir, okay sir, okay sir.
ನಾವು ಮೊದಲೇ ನಿಮ್ಗೆ ಶಾಂತಿಯುತವಾಗಿ ಮತ್ತೆ ಸಹಕಾರ ಕೋರಿ ಕೇಳ್ತಾ ಇದೀವಿ.
ಆಯ್ತು ಸರ್.
ಬೇರೆ ಸಂಘ ಸಂಸ್ಥೆಯ ತರ ನಾವು ಹಂಗೆ ಹಿಂಗೆ ಅದು ಇದು ಅನ್ನೋ ತರ ಭಾವನೆ ಇಲ್ಲ ನಮ್ಮ ಹತ್ರ.
Okay sir, okay sir,
ಹಾಗಾಗಿ ದಯವಿಟ್ಟು ಸಹಕಾರ ಕೊಡಿ, ನಾಳೆ FIR ಮಾಡಿಸಿ ಸರ್ ಅಷ್ಟೇ.
okay sir, okay sir. ಮಾತಾಡ್ತೀನಿ ಸರ್, ಅವ್ರ ಜೊತೆ ಮಾತಾಡ್ತೀನಿ.
ಮಾತಾಡೋದಲ್ಲ, ಆ ಕಾಮಗಾರಿ ನಿಲ್ಲಿಸ್ಬೇಕು, ಮತ್ತೆ ಅವ್ರ ಮೇಲೆ FIR ಆಗ್ಬೇಕಷ್ಟೇ.
Okay sir, okay.
ಇಲ್ಲ ಅಂತಂದ್ರೆ ನಾಳೆ ನಾವು ಬೇರೆ ರೂಪದಲ್ಲಿ ಮಾಡ್ತೀವಿ.
Okay sir, okay sir.
ಅವ್ರು ಏನೇನ್ ಮಾತಾಡಿದ್ರೆ ಎಲ್ಲ ರೆಕಾರ್ಡ್ ಇದಾವೆ, ನಿಮ್ಗೆ ಏನೇನೋ ಸಹಕಾರ ಕೊಟ್ಟಿದ್ರ ಅಂತ ಕೂಡ ಹೇಳಿದಾರಂತ ಅದು.
ಆಯ್ತು.
ಹಾಗಾಗಿ ಅದೆಲ್ಲ ಬೇಡ, ಸಣ್ಣ ಪುಟ್ಟದಾಗಿರೋದನ್ನ ಸಣ್ಣದಾಗಿನೇ ಮುಚ್ಚಾಕೋಣ ಅಂತ ಅಷ್ಟೇ.
Okay sir.
ಹೊರಗ.